ಭಾರತೀಯ ಸಮಾಜ ವಿವಿಧ ಸಂಸ್ಕೃತಿಗಳ ತವರುಮನೆ. ಹಳ್ಳಿಗಳ ರಾಷ್ಟ್ರವಾದ ಭಾರತದಲ್ಲಿ ಪ್ರತಿ ಮನೆಯಲ್ಲಿಯೂ ಮಕರ ಸಂಕ್ರಾಂತಿಯ ಸಂಭ್ರಮ. ದುಡಿದು ಬೆಳೆ ತೆಗೆದ ರೈತನ ಬದುಕು ನಿಜಕ್ಕೂ ಸಂಕ್ರಾಂತಿಯ ರಾಶಿಯಲ್ಲಿ ಕಳೆಗಟ್ಟುತ್ತದೆ. ಭೂತಾಯಿಯ ಜ್ಯೇಷ್ಠ ಪುತ್ರನ ನೋವು ನಲಿವುಗಳು ಎಳ್ಳು ಬೆಲ್ಲದ ಸವಿಯಲ್ಲಿ ಸಾಗುತ್ತದೆ. ಭಾರತೀಯ ರೈತನ ಮನದಾಳ ಈ ನಿಟ್ಟಿನಲ್ಲಿ ಸಾಗುತ್ತದೆ. ಭೂತಲ ಮಗನ ಒಡಲಾಳ, ಭೂತಲ ಮಗನ ಒಡಲಾಳ. ಬಂದ ಸಂಕ್ರಾಂತಿಯಲಿ ರಾಶಿ ರಾಶಿ ಒಕ್ಕುವಾಗ, ಬಂದ ಸಂಕ್ರಾಂತಿಯಲಿ ರಾಶಿ ರಾಶಿ ಒಕ್ಕುವಾಗ ನಿನ್ನೆಯ ಖರ್ಚು ಲೆಕ್ಕಾಚಾರ. ಮಾರಿ ಕೇರಿ ಅಳೆದು ತೂಗಿ ಸುರಿದು ಮಗಳ ವಯಸ್ಸಿನ ಸಂಭ್ರಮ, ಮಗಳ ವಯಸ್ಸಿನ ಸಂಭ್ರಮ. ನಾಳೆ ಚಂದವಿದೆ ಮದುವೆ ಆಗಮ, ನಾಳೆ ಚಂದವಿದೆ ಮದುವೆ ಆಗಮ. ಬ್ಯಾಂಕ್ನ ಸಾಲದ ಮೇಲಿನ ಬಡ್ಡಿ, ನೆನಪಿನ ಅಂಗಳದಲ್ಲಿ ಅಳಿಯ ಬರುವ ಹುಮ್ಮಸ್ಸು. ಆದರೇನು ಮಾಡಲಿ, ಆದರೇನು ಮಾಡಲಿ, ಅವಳಿಗೆ ಏನ ಉಡುಗೊರೆ ಕೊಡಲಿ. ಮತ್ತೆ ಕೈ ಕಡ ಆರಂಭ, ಮತ್ತೆ ಕೈ ಕಡ ಆರಂಭ. ಭೂಮಿ ತಾಯಿಯ ಮಡಿಲು ಅನುಪಮ, ಭೂಮಿ ತಾಯಿಯ ಮಡಿಲು ಅನುಪಮ. ಮಾಡು ಮಡಿಯುವ ಪರಿ ಬಿಡು, ಮಾಡು ಮಡಿಯುವ ಪರಿ ಬಿಡು, ಹೂಡು ಮತ್ತೆ ಬೆಳೆಗಾಗಿ ಹೊಸ ಜಾಲ, ಹೂಡು ಮತ್ತೆ ಬೆಳೆಗಾಗಿ ಹೊಸ ಜಾಲ. ಏನಾದರೂ ಸರಿಯೇ ದುಡಿ, ಏನಾದರೂ ಸರಿಯೇ ದುಡಿ, ದೇವರು ವರವನ್ನು ಕೊಟ್ಟರೆ ನಾಳೆ ಬೆಳಗ್ಗೆ ನಿನಗಾಗಿ ನೇಸರ. ದೇವರು ವರವನ್ನು ಕೊಟ್ಟರೆ ನಾಳೆ ಬೆಳಗ್ಗೆ ನಿನಗಾಗಿ ನೇಸರ. ಅವನ ಕರುಣೆಯಲ್ಲಿ ನಿನ್ನ ಹೆಸರ, ಅವನ ಕರುಣೆಯಲ್ಲಿ ನಿನ್ನ ಹೆಸರ ಬರೆದು ಹೋಗುವ ಭಾಸ್ಕರ. ಮತ್ತೇಕೆ ಚಿಂತೆ, ಮತ್ತೇಕೆ ಚಿಂತೆ, ಸಂಕ್ರಾಂತಿ ಸಂಭ್ರಮ ಸಡಗರ ಮನೆ ಮಾಡಿದೆ, ಸಂಕ್ರಾಂತಿ ಸಂಭ್ರಮ ಸಡಗರ ಮನೆ ಮಾಡಿದೆ. ನಿನಗಾಗಿ ಲೋಕ ಕೈ ಮುಗಿದಿದೆ, ನಿನಗಾಗಿ ಲೋಕ ಕೈ ಮುಗಿದಿದೆ.